ಸ್ನೇಹಿತರೆ, ಕ್ವಾಂಟಮ್ ವರ್ಲ್ಡ್ ಯಾವ ರೀತಿ ಈಗ ಡೆವಲಪ್ ಆಗ್ತಾ ಇದೆ ಅನ್ನೋದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಇದು ಹೊರಗಿನ ಪ್ರಪಂಚ. ಈಗ ವಿಜ್ಞಾನಿಗಳು ಹೊರಗಿನ ಕ್ವಾಂಟಮ್ ಫಿಸಿಕ್ಸನ್ನು, ಕ್ವಾಂಟಮ್ ವರ್ಲ್ಡನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಸಾಕಷ್ಟು ನಾವು ವೈಜ್ಞಾನಿಕವಾಗಿ ಮುಂದುವರಿತಾ ಇದ್ದೀವಿ. ಅದೇ ರೀತಿ ನಮ್ಮ ಪ್ರಾಚೀನ ವಿಜ್ಞಾನಿಗಳು, ಸಂತರು, ಶರಣರು ಒಳಗಿನ ಕ್ವಾಂಟಮ್ ವರ್ಲ್ಡನ್ನು ನೋಡ್ಕೊಳ್ರಿ ಅಂತ ಹೇಳಿದರು. ಪ್ರಕೃತಿಯಲ್ಲಿ ಯಾವ ರೀತಿ ಕ್ವಾಂಟಮ್ ವರ್ಲ್ಡ್ ಇದೆ, ಅದೇ ರೀತಿ ನಮ್ಮ ಒಳಗಿನ ಪ್ರಪಂಚದಲ್ಲೂ ಕೂಡ ಕ್ವಾಂಟಮ್ ವರ್ಲ್ಡ್ ಇದೆ. ಅದನ್ನು ನಾವು ಧ್ಯಾನದ ಮೂಲಕ ನೋಡ್ಕೋಬೋದು. ಈಗ ನಾವು ಮಕ್ಕಳಿಗೆ ಮೊಬೈಲನ್ನು ಕೈಯಲ್ಲಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಆಗಿನ ವಿಜ್ಞಾನಿಗಳು ಒಂದು ಸಂಸ್ಕಾರವನ್ನು ಮಕ್ಕಳ ಕೈಯಲ್ಲಿ ಕೊಡ್ತಾಯಿದ್ರು. ಅದು ಒಂದು ಕ್ವಾಂಟಮ್ ವರ್ಲ್ಡ್ ಆಗಿತ್ತು ಆ ಕಾಲದಲ್ಲಿ. ಯೋಗ, ಧ್ಯಾನ, ಒಂದು ಒಳ್ಳೆಯ ಸಂಸ್ಕಾರ, ಅದು ಅವರು ಪ್ರಾಚೀನ ಒಂದು ವಿಜ್ಞಾನಿಗಳು ನಮ್ಮ ಕೈಯಲ್ಲಿ ಕೊಡ್ತಾಯಿದ್ರು, ಮಕ್ಕಳ ಕೈಯಲ್ಲಿ ಕೊಡ್ತಾಯಿದ್ರು. ಈಗ ಈ ಪ್ರಪಂಚವನ್ನು, ಒಳಗಿನ ಪ್ರಪಂಚವನ್ನು ನಾವು ತಿಳ್ಕೊಂಡು ಯಾವ ರೀತಿ ಮಾನಸಿಕವಾಗಿ, ಶಾರೀರಿಕವಾಗಿ, ಆರೋಗ್ಯವಾಗಿ ಇರಬಹುದು, ಸಮಾಜವನ್ನು ನಾವು ಮತ್ತಷ್ಟು ಧನಾತ್ಮಕವಾಗಿ ಸುಧಾರಿಸಬಹುದು ಅನ್ನೋದನ್ನು ಅವರು ಹೇಳ್ಕೊಟ್ರು. ಈ ಒಂದು ಒಳಗಿನ ಪ್ರಪಂಚವನ್ನು ನಾವು ತಿಳ್ಕೋಬೇಕು ಅಂತಂದರೆ ಧ್ಯಾನನೇ ಅದಕ್ಕೆ ಒಂದು ಹಾದಿ. ಈಗ ವಿಪಶ್ಯನ ಧ್ಯಾನ, ಗೋಯಂಕ ಗುರುಜಿ ಹೇಳ್ಕೊಡುವಂಥ ವಿಪಸ್ ವಿಪಶ್ಯನ ಧ್ಯಾನದಿಂದ ನಾವು ಒಳಗಿನ ಪ್ರಪಂಚವನ್ನು ಅರ್ಥಕೊಳ್ಬೋದು. ಮನಸ್ಸು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇಡೀ ಬ್ರಹ್ಮಾಂಡ, ಪ್ರಕೃತಿ, ನಿಸರ್ಗದ ನಿಯಮಗಳೇನು, ಆ ನಿಸರ್ಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ನಾವು ಅನುಭವ ಮಾಡ್ತಾ ಹೋಗ್ತೀವಿ. ಈಗ ಆಗ್ರಾದಲ್ಲಿ ತಾಜ್ ಮಹಲ್ ಇದೆ, ಅದು ಬಹಳ ಸುಂದರವಾಗಿದೆ ಅಂತ ಹೇಳಿದರೆ ನೋಡ್ಲಿಲ್ದವರು ಜಸ್ಟ್ ಅದನ್ನು ಇಮ್ಯಾಜಿನ್ ಮಾಡ್ಕೋಬೋದು. ಅಥವಾ ಯಾವುದೇ ಒಂದೇನೋ ಮೊದಲು ನೋಡಿದರೆ ಅದಕ್ಕೆ ಟ್ಯಾಲಿ ಮಾಡಿ ನೋಡ್ತೀವಿ. ಆದರೆ ಯಾವಾಗ ಪ್ರತ್ಯಕ್ಷ ಅಲ್ಲಿ ಹೋಗಿ ನೋಡ್ತೀವಿ ಆವಾಗ ಅದರದ್ದು ಪೂರ್ಣ ಅನುಭವ ಆಗ್ತದೆ. ಅದೇ ರೀತಿ ನಾವು ಧ್ಯಾನದ ಮೂಲಕ ನಮ್ಮ ಒಳಗಿನ ಪ್ರಪಂಚವನ್ನು ನೋಡ್ತಾ ಹೋದರೆ ಹೊರಗಿನ ಪ್ರಪಂಚವನ್ನು ಅಥವಾ ಪ್ರಾಚೀನ ವಿಜ್ಞಾನಿಗಳು ಏನು ನಮಗೆ ಹೇಳಲಿಕ್ಕೆ ಬಯಸಿದರು ಅನ್ನೋದನ್ನು ನಾವು ಮತ್ತಷ್ಟು ಹತ್ತಿರದಿಂದ ಅರಿತುಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸ್ನೇಹಿತರೆ, ಈಗ ನಮ್ಮ ಮನುಷ್ಯ ಕುಲದ ಅಥವಾ ಎಲ್ಲ ಭೂಮಿ ಮೇಲಿರೋ ಜೀವ ಜಂತುಗಳ ಆರೋಗ್ಯ ಅಥವಾ ಸುಖ, ಶಾಂತಿ, ನೆಮ್ಮದಿ ನಮ್ಮ ಕೈಯಲ್ಲಿದೆ. ಅದನ್ನು ನಾವು ಅರಿತುಕೊಂಡು ಆ ರೀತಿ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಹೋದರೆ ನಾವು ಮತ್ತಷ್ಟು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಇರಬಹುದು. ಅದಕ್ಕೆ ಆ ಪ್ರಾಚೀನ ವಿಜ್ಞಾನವನ್ನು ಅರಿತುಕೊಳ್ಳೋಣ, ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಧನ್ಯವಾದ.